ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ B.Comನ ದ್ವಿತೀಯ ಸೆಮಿಸ್ಟರ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಭೀಮಣ್ಣ ಸರ್ ಮಾಡುವ ನಮಸ್ಕಾರಗಳು. ಬನ್ನಿ ವಿದ್ಯಾರ್ಥಿಗಳೇ, ಮತ್ತೆ ಪಾಠಗಳನ್ನು ಪ್ರಾರಂಭಿಸೋಣ. ಈ ಹೊತ್ತಿನ ದಿನ B.Comನ Basic kannada ಪುಸ್ತಕ ಕನ್ನಡ ವಿಷಯದ 9ನೇ ಪದ್ಯವಾದ ಬಿದಿರಮ್ಮ ತಾಯಿ ಕೇಳೆ ಎಂಬ ಪದ್ಯದ ಸಾರಾಂಶವನ್ನು ಇಲ್ಲಿ ಚರ್ಚೆ ಮಾಡುತ್ತಾ ಸಾಗೋಣ. ಅದಕ್ಕಿಂತ ಪೂರ್ವದಲ್ಲಿ ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ಈ ಜನಪದ ಸಾಹಿತ್ಯದ ಪರಿಚಯವನ್ನು ನೋಡುತ್ತಾ ಸಾಗೋಣ. ಇಲ್ಲಿ ಜನಪದರು ದೈವಭಕ್ತರು, ದೇವರನ್ನು ನಂಬಿಕೊಂಡು ಬಂದವರು. ಅವರು ಬಹುದೇವೋಪಾಸಕರು. ಪ್ರಕೃತಿಯಲ್ಲಿರುವ ಒಳ್ಳೆಯದೆಲ್ಲವನ್ನು ದೇವರ ರೂಪದಲ್ಲಿ ಕಾಣುತ್ತಾರೆ. ಇಲ್ಲಿ ಹೇಗೆ ಅಂದರೆ, ನರ ಹರನಾಗುವ, ಜೀವ ದೇವನಾಗುವ, ವ್ಯಕ್ತಿ ಶಕ್ತಿಯಾಗುವ ಸಾಧ್ಯತೆಗಳು ಇಲ್ಲಿವೆ. ಸಾಮಾನ್ಯವಾಗಿ ಮಣ್ಣು ಜನಪದರಲ್ಲಿ ಮೂರ್ತ ರೂಪ ಪಡೆದು ದೇವತೆಯಾಗುತ್ತದೆ. ಅಂದರೆ ಮಣ್ಣಿನ ರೂಪದಲ್ಲಿ ದೇವತೆಗಳನ್ನು ಮಣ್ಣಿನ ರೂಪದಲ್ಲಿ ಕಾಣುತ್ತೇವೆ. ಸಾಧಾರಣವಾದ ಕಲ್ಲು ಶಿಲ್ಪ ಮೂರ್ತಿಯಾಗಿ ಗ್ರಾಮ ದೇವತೆಯಾಗಿ ಪೂಜೆಗೊಳ್ಳುತ್ತದೆ. ಸಾಮಾನ್ಯವಾಗಿ ಸ್ಥಳವು ಒಂದು ದೈವ ಪ್ರತಿಪಾದನೆಯಿಂದ ಪವಿತ್ರ ಸ್ಥಳವಾಗಿ ಪರಿವರ್ತನೆಗೊಂಡು ಪುಣ್ಯಕ್ಷೇತ್ರವಾಗುತ್ತದೆ. ಇದು ನಮ್ಮ ಜನಪದರು ರೂಢಿಸಿಕೊಂಡು ಬಂದಿರುವ ಒಂದು ಧಾರ್ಮಿಕ ದೈವಿ ನಂಬಿಕೆ ಮತ್ತು ಪದ್ಧತಿ. ಹಲವಾರು ಗಿಡಮರಗಳನ್ನು ದೇವರ ಅವತಾರವೆಂದು ಭಾವಿಸಿ ಪೂಜಿಸುವ ಜನಪದರು ಅವುಗಳ ಉಪಕಾರ ಹಾಗೂ ಮಹಿಮೆಯನ್ನು ಸ್ಮರಿಸುತ್ತಾರೆ. ನಮ್ಮ ಭಾರತೀಯರು ಗಿಡಗಳನ್ನು ದೇವರೆಂದು ಪೂಜಿಸುವುದು ಒಂದು ವಾಡಿಕೆ. ಇದು ಸರ್ವೇ ಸಾಮಾನ್ಯವಾಗಿ ತಲೆತಲಾಂತರದಿಂದ ನಡೆದುಕೊಂಡು ಬಂದಿರುವ ಒಂದು ಪೂಜ್ಯನೀಯ ಭಾವ ಮತ್ತು ಭಕ್ತಿ. ಜನಪದ ಸಾಹಿತ್ಯದ ಬಹುಮುಖ್ಯ ಹಾಗೂ ಜನಪ್ರಿಯ ಪ್ರಕಾರ ಯಾವುದು ಅಂತಂದರೆ ಅದು ಜನಪದ ಗೀತೆ. ಜನಪದರು ಯಾರ ಒತ್ತಾಯಕ್ಕೆ ಹಣೆಮಣಿದು ಹಾಡಲಿಲ್ಲ. ನಿತ್ಯ ಬದುಕಿನ ಕೆಲಸ ಕಾರ್ಯಗಳೇ ಅವರನ್ನು ಹಾಡಲು ಪ್ರೇರೇಪಿಸಿರಬೇಕು. ಅದು ಹೇಗೆ ಅಂತಂದರೆ, ಕುಟ್ಟುವಾಗ, ಬೀಸುವಾಗ, ಮಜ್ಜಿಗೆ ಕಡಿಯುವಾಗ, ತೊಟ್ಟಿಲ ತೂಗುವಾಗ, ನಾಟಿ ಮಾಡುವಾಗ, ಕಳೆ ಕೀಳುವಾಗ, ಕಾಳು ಆಯುವಾಗ, ಹೀಗೆ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವಾಗ ಹಾಡು ಹಾಡಿಕೊಂಡು ತಮ್ಮ ಜೀವನ ಮನಸ್ಸಿನ ಭಾರವನ್ನು ಹಗುರು ಮಾಡಿಕೊಂಡುವರು ಯಾರು ಅಂತಂದರೆ ನಮ್ಮ ಜನಪದರು. ಪ್ರಸ್ತುತ ಈ ಪದ್ಯ ಬಿದಿರಿನ ಮಹತ್ವವನ್ನು ಚಿತ್ರಿಸುತ್ತದೆ. ಹುಲ್ಲಾಗಿ ಹುಟ್ಟುವ ಬಿದಿರು ಮನುಷ್ಯನ ಬದುಕಿನ ಎಲ್ಲ ಹಂತಗಳಲ್ಲೂ ಹಾಸುಹೊಕ್ಕಾಗಿ ಉಪಯೋಗವಾಗಿದೆ. ಬಿದಿರಿನ ಹುಟ್ಟು ನೆಲಮೂಲ ಸಂಸ್ಕೃತಿಯ ಹುಟ್ಟು ಆಗಿದೆ. ಹುಟ್ಟು ಸಾವಿನಲ್ಲಿ ಬಿದಿರು ನಮ್ಮ ಜೀವನದ ಅವಿಭಾಜ್ಯ ಅಂಗವೆಂದೇ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳೇ, ಪದ್ಯದ ಒಂದೊಂದು ಸಾರಾಂಶಗಳನ್ನು ನೋಡುತ್ತಾ ಸಾಗೋಣ. ಮೊದಲನೆಯ ಪದ್ಯ ಹೀಗಿದೆ. ಬಿದಿರಮ್ಮ ತಾಯಿ ಕೇಳೆ ನೀನಾರಿಗಲ್ಲದವಳೆ, ಹುಟ್ಟುತ್ತ ಹುಲ್ಲು ಆದೆ ಬೆಳೆಯುತ್ತ ಬಿದಿರುವಾದೆ, ಬೆಟ್ಟದ ಕೆಳಗೆ ಇದ್ದೆ ಅದರುದ್ದ ಬೆಳೆದಿದ್ದೆ ಅನ್ನೋದು ಇಲ್ಲಿನ ಒಂದು ಪದ್ಯದ ಅರ್ಥ. ಹೀಗಿದೆ ನೋಡಿ ಸಾರಾಂಶ. ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಪ್ರಕೃತಿಯನ್ನು ಪೂಜೆ ಮಾಡುವುದು ಸರ್ವೇ ಸಾಮಾನ್ಯವಾದದ್ದು. ಹಾಗೆಯೇ ಇಲ್ಲಿ ನಾನಾ ವಿಧದಲ್ಲಿ ಉಪಯೋಗಕ್ಕೆ ಬರುವ ಬಿದಿರಿನ ಮರವನ್ನು ತಾಯಿ ಎಂದಿದ್ದಾರೆ, ದೇವತೆ ಎಂದಿದ್ದಾರೆ ಜನಪದ ಕವಿಗಳು. ಬಿದಿರಮ್ಮ ತಾಯಿ ನೀನು ಯಾರಿಗೆ ಬೇಡ ಹೇಳು, ಎಲ್ಲರಿಗೂ ಬೇಕೇ ಬೇಕು. ಹುಟ್ಟುವಾಗ ಹುಲ್ಲಿನಂತೆ ಹುಟ್ಟಿ ನಂತರ ಮರವಾಗಿ ಬೆಳೆದು ನಿಂತೆ. ಬೆಟ್ಟದ ಕೆಳಗಡೆ ಯಾವುದೋ ಒಂದು ಮೂಲೆಯಲ್ಲಿ ಹುಲ್ಲಾಗಿ ಹುಟ್ಟಿ ಆ ಬೆಟ್ಟಕ್ಕಿಂತ ಎತ್ತರವಾಗಿ ಬೆಳೆದು ನಿಂತೆ. ಬಿದಿರಮ್ಮ ನೀನಾರಿಗಲ್ಲದವಳೆ ಅನ್ನೋದು ಈ ಮೊದಲನೆಯ ಪದ್ಯದ ಸಾರಾಂಶ. ಇನ್ನು ಎರಡನೆಯ ಪದ್ಯ ಹೀಗಿದೆ ನೋಡಿ. ರಂಗನಿಗೆ ಕೊಳಲು ಆದೆ, ಕಂದಮ್ಮನಿಗೆ ತೊಟ್ಟಿಲಾದೆ, ಆಡುವ ಮಕ್ಕಳಿಗೆ ಓಡುವ ಕುದುರೆಯಾದೆ ಅನ್ನೋದು ಎರಡನೇ ಪದ್ಯ. ಇದಕ್ಕೆ ಸಾರಾಂಶ ನೋಡಿ. ಬಿದಿರಮ್ಮ ತಾಯಿಯ ಉಪಯೋಗವು ನಾನಾ ಥರ. ಶ್ರೀಕೃಷ್ಣನ ಕೈಯಲ್ಲಿ ಓದುವ ಅಥವಾ ಊದುವ ಕೊಳಲು ಆಗಿ, ಹಾಗೆ ಅಳುವ ಕಂದನನ್ನು ತೂಗಲು ತೊಟ್ಟಿಲು ಆಗಿ, ಆಡುವ ಮಕ್ಕಳಿಗೆ ಕುದುರೆಯಂತೆ ಓಡಲು ವಸ್ತುವಾದೆ. ಬಿದಿರಮ್ಮ ನೀನಾರಿಗಲ್ಲದವಳೆ. ಪದ್ಯ 3 ಹೀಗಿದೆ. ಮದುವೆಯ ಹಂದರಕ್ಕೆ ಚಪ್ಪರದ ಕಂಬವಾದೆ, ಮೈದುಂಬುವ ಕುಣಿತಕ್ಕೆ ನಂದಿಯ ಕೋಲಾದೆ. ಸಾರಾಂಶ ನೋಡಿ. ಮದುವೆಯ ಹಂದರದಲ್ಲಿ ಹಾಲ್ಗಂಬವಾದೆ, ಅದೇ ಮದುವೆಯ ಹಂದರವನ್ನು ನಿಲ್ಲಿಸಲಿಕ್ಕೆ ಆಧಾರ ಕಂಬವಾದೆ. ಉಲ್ಲಾಸದಿಂದ ಮೈ ತುಂಬಿ ಕುಣಿಯುವ ಕುಣಿತಕ್ಕೆ ದೇವರ ನಂದಿಯ ಕೋಲಾದೆ. ಬಿದಿರಮ್ಮ ನೀನಾರಿಗಲ್ಲದವಳೆ, ಎಲ್ಲರಿಗೂ ಬೇಕೇ ಬೇಕು ಅಂತರ್ಥ. ನಾಲ್ಕನೆಯ ಪದ್ಯ ನೋಡಿ.
ಧಾನ್ಯಗಳ ಕೇರುವಂಥ ಮುತ್ತಿನ ಮರವಾದೆ, ಕಾಳುಗಳ ಕೂಡಿಡಲು ಕಟ್ಟಿದ ಕಣಜವಾದೆ, ಕಟ್ಟಿದ ಕಣಜವಾದೆ. ಸಾರಾಂಶ: ಜನಪದ ಕವಿಗಳು ಬಿದಿರಿನ ಮಹತ್ವವನ್ನು ವಿವಿಧ ರೀತಿಯಲ್ಲಿ ತಿಳಿಸುತ್ತಾ, ಧಾನ್ಯಗಳನ್ನು ಕಸಕಡ್ಡಿಯಿಂದ ಬೇರ್ಪಡಿಸಿ ಸ್ವಚ್ಛಗೊಳಿಸಲು ಕೇರುವಂಥ ಮರವಾದದ್ದು ಬಿದಿರಿನಿಂದ. ಅದೇ ರೀತಿ ಕಾಳು ಕಡ್ಡಿಗಳನ್ನು ಕೂಡಿಡಲು ಧಾನ್ಯದ ಕಣಜವಾದದ್ದು ಬಿದಿರಿನಿಂದ. ಬಿದಿರಮ್ಮ ನೀನಾರಿಗಲ್ಲದವಳೆ, ನೀನಾರಿಗಲ್ಲದವಳೆ. ಐದನೆಯ ಪದ್ಯ. ಊರೂರು ಸೂರು ಆದೆ, ಕೂರಿಗೆಗೆ ಕೊಳವೆಯಾದೆ, ನಮ್ಮಜ್ಜ ನಡೆಯಲಿಕ್ಕೆ ನೀ ಊರುಗೋಲಾದೆ. ಉತ್ತರ ಇದಕ್ಕೆ ಸರಿಯಾದ ಒಂದು ಸಾರಾಂಶ ನೋಡಿಲ್ಲಿ. ಊರಿನ ಪ್ರತಿ ಗುಡಿಸಲು ಆದದ್ದು ಬಿದಿರಿನಿಂದ. ಬಿತ್ತುವ ಕೂರಿಗೆಯ ಕಾಳು ಇಳಿಯುವ ಕೊಳವೆಯಾಗಿ, ಅಜ್ಜ ಅಜ್ಜಿಗೆ ನಡೆಯಲಿಕ್ಕೆ ಊರುಗೋಲಾಗಿ ಬಿದಿರು ಉಪಯೋಗವಾಗಿದೆ. ಬಿದಿರಮ್ಮ ನೀನಾರಿಗಲ್ಲದವಳೆ. ಆರನೆಯ ಪದ್ಯ, ಕೊನೆಯ ಪದ್ಯ. ಅಂಬಿಗಗೆ ಹುಟ್ಟು ಆದೆ, ಮ್ಯಾದಾರಗೆ ಬುಟ್ಟಿಯಾದೆ, ಹತ್ತುವವಗೆ ಏಣಿಯಾದೆ, ಸತ್ತವಗೆ ಚಟ್ಟವಾದೆ. ಸಾರಾಂಶ: ಅಂಬಿಗನು ದೋಣಿಯನ್ನು ನಡೆಸಲು ಅಂಬಿಗನ ಕೈಯಲ್ಲಿ ಹುಟ್ಟುಗೋಲಾದೆ, ಮೇದಾರನಿಗೆ ಹೆಣೆಯುವ ಬುಟ್ಟಿಯಾದೆ, ಅಟ್ಟವನ್ನು ಏರುವವನಿಗೆ ಏಣಿಯಾದೆ, ಸತ್ತವನನ್ನು ಸ್ಮಶಾನಕ್ಕೆ ಸಾಗಿಸಲು ಚಟ್ಟವಾದೆ. ಬಿದಿರಮ್ಮ ನೀನಾರಿಗಲ್ಲದವಳೆ. ಈ ರೀತಿಯಾಗಿ ಜನಪದ ಕವಿಗಳ ದೃಷ್ಟಿಕೋನದಲ್ಲಿ ಒಂದು ಬಿದಿರಿನ ಮರ ನಾನಾ ರೀತಿಯಲ್ಲಿ ಉಪಯೋಗಕ್ಕೆ ಬಂದಿರುವ ಈ ಒಂದು ವಾಸ್ತವತೆಯನ್ನು ಕವಿಗಳು ಇಲ್ಲಿ ಅತ್ಯಂತ ಸುಂದರವಾಗಿ ಚಿತ್ರಿಸಿದ್ದಾರೆ. ವಿದ್ಯಾರ್ಥಿಗಳೇ, ಇದೇ ರೀತಿಯಾದ ಹೆಚ್ಚಿನ ನೋಟ್ಸ್ಗಳನ್ನು, ಇದೇ ರೀತಿಯಾದ ಹೆಚ್ಚಿನ ಪಾಠಗಳನ್ನು ವೀಕ್ಷಿಸಿ ನಿಮ್ಮ ಪರೀಕ್ಷೆಗೆ ಹೆಚ್ಚಿನ ಅಂಕಗಳು ಬೇಸಿಕ್ ಕನ್ನಡ ವಿಷಯದಿಂದ, ಕನ್ನಡ ವಿಷಯದಿಂದ ಈ ನೋಟ್ಸ್ನಿಂದ ಬರುವಂತಾಗಲಿ. ವಿದ್ಯಾರ್ಥಿಗಳೇ, thank you, ಧನ್ಯವಾದಗಳು. BGS Spardha Academy, thank you.